ನಮಸ್ಕಾರ ಸ್ನೇಹಿತರೆ, ಇದು ನಿಮ್ಮ ಬೆರಿ. ಇಂದು ನಾವು ದಕ್ಷಿಣ ಭಾರತದಲ್ಲಿ ಅತಿ ವೈಶಿಷ್ಟ್ಯಮಯ ಸ್ಥಳ ಶ್ರೀ ರಾಮಸೇತು ದರ್ಶನಕ್ಕೆ ಬಂದಿದ್ದೇವೆ. ಭೌಗೋಳಿಕವಾಗಿಯೂ ಪೌರಾಣಿಕವಾಗಿಯೂ ಮಹತ್ವ ಪಡೆದ ಈ ಸ್ಥಳದಲ್ಲಿ ವಿಷಾದಕರವಾಗಿ ಅದರ ಐತಿಹಾಸಿಕತೆ ತೋರಿಸುವ ಯಾವುದೇ ವಿಶಿಷ್ಟ ಸೌಕರ್ಯಗಳಿಲ್ಲ. ಆದರೆ ಇಲ್ಲಿಗೆ ಹೋಗುವ ರಸ್ತೆ ಮಾತ್ರ ಅದು ನಮ್ಮ ದೇಶದ ಅತ್ಯಂತ ಅದ್ಭುತದ ಮಾರ್ಗದಲ್ಲಿ ಒಂದಾಗಿದೆ. ಪ್ರಕೃತಿ ಸೌಂದರ್ಯವನ್ನು ಆನಂದಿಸುತ್ತಾ, ಸಮುದ್ರದ ಗಾಳಿ ಅನುಭವಿಸುತ್ತಾ ಈ ರಸ್ತೆ ಪ್ರಯಾಣವೇ ಒಂದು ಮರೆಯಲಾಗದ ಅನುಭವ ಆಗುತ್ತೆ ನಿಮಗೆ. ರಾಮಸೇತು ಈಗ ನೀರಿನಲ್ಲಿ ಮುಳುಗಿದರೂ ಕೆಲವು ಭಾಗಗಳು ಇನ್ನೂ ಕೆಲವು ಸ್ಥಳಗಳಲ್ಲಿ ಕಾಣಿಸುತ್ತದೆ ನಿಮಗೆ. ಇದು ಐತಿಹಾಸಿಕ ಚಿಹ್ನೆ ಮಾತ್ರವಲ್ಲ, ಪೌರಾಣಿಕ ಮಹತ್ವ ಹೊಂದಿದ ಪವಿತ್ರ ಸ್ಥಳವೂ ಆಗಿದೆ. ರಾಮಾಯಣದ ಪ್ರಕಾರ ಶ್ರೀರಾಮ ಮತ್ತು ಅವರ ವಾನರ ಸೇವೆ ಇಲ್ಲಿ ಸಮುದ್ರದ ಮೇಲೆ ಸೇತುವೆ ನಿರ್ಮಿಸಿ ಲಂಕೆಗೆ ತೆರಳಿದರು ಎಂದು ನಂಬಲಾಗುತ್ತದೆ. ಮತ್ತು ಇದು ಬಂದು ನಮ್ಮ ಭಾರತ ದೇಶದಲ್ಲೇ ಒಂದು ಕೊನೆಯ ರೋಡ್ ಅಂತಾನೂ ಹೇಳ್ಬೋದು. ಇದು ಕೊನೆ ಟಿಪ್ ಆಫ್ the India ಅಂತಾನು ಕರೀತಾರೆ ಇದನ್ನ. ಇಲ್ಲಿ ಇಲ್ಲಿ ಬಂದ್ರೆ ನಿಮ್ಗೆ ಆ ಸಮುದ್ರದ ಶಾಂತ ಸದ್ದು, ತಂಪಾದ ಗಾಳಿ ಹಾಗೂ ನಿಸರ್ಗದ ಮಧ್ಯ ಈ ಪವಿತ್ರ ಸ್ಥಳ Dhanushkodi ಗೆ ಬರುವ ಪ್ರತಿಯೊಬ್ಬರು ತಪ್ಪದೇ ನೋಡಬೇಕಾದ ಸ್ಥಳವೇ ರಾಮಸೇತು. ಇಂತಹ ಸೌಂದರ್ಯವನ್ನು ಕಣ್ಣುಗಳಿಂದ ನೋಡಿದಾಗ ನಮ್ಮ ಹೃದಯದಲ್ಲಿ ಒಂದು ವಿಶಿಷ್ಟ ಶಾಂತಿ ತುಂಬುತ್ತೆ. ನೀವೇನಾದರೂ Dhanushkodi ಗೆ ಬಂದ್ರೆ ಈ ಸ್ಥಳವನ್ನು ತಪ್ಪದೇ ಭೇಟಿ ನೀಡಿ ಸ್ನೇಹಿತರೆ. ಇದು ಭಾರತದ ಕೊನೆಯ ತುದಿಯಲ್ಲಿ ಸಮುದ್ರಗಳ ಸಂಗಮದಲ್ಲಿ ಇರುವ ಒಂದು ನಿಜವಾದ ಅದ್ಭುತ ಅಂತಾನೂ ಹೇಳ್ಬೋದು. ಇದ್ರ ಬಗ್ಗೆ ಪೂರ್ತಿ ಸಮಾಚಾರವನ್ನು ನಾನು ಫುಲ್ ಲೆಂತ್ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಇದು ನಿಮ್ಮ ಬೆರಿ ಸೈನಿಂಗ್ ಆಫ್.